ಈ ಯಲ್ಚೇನಹಳ್ಳಿ ಗ್ರಾಮದಲ್ಲಿ ದೊಡ್ಡ ಮನೆ ಅನಿಸ್ಕೊಂಡಂತಹ ನಮ್ಮ ಜೀವನ ರಾಮ ದೇವತೋತ್ಸವ ಮಾಪೂಜಿಯವ್ರದ್ದು ಮತ್ತೆ ಇಲ್ಲಿಯ ಯಲ್ಚೇನಹಳ್ಳಿ ಗ್ರಾಮ ಶಾಖೆಯ ಉದ್ಘಾಟನೆ ನಾಮಫಲಕ ಮತ್ತು ಶಾಖೆ ಉದ್ಘಾಟನೆ ಇವತ್ತು ನೆರವೇರಿಸಿದ್ದೇವೆ ನಮ್ಮ ಸಂಘಟನೆಯ ದೇವೋದ್ದೇಶ ನಮ್ಮದು ಕರ್ನಾಟಕ ದಲಿತ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷ ಅವರು ಸ್ಥಾಪನೆ ಮಾಡಿದಂಥ ಪಕ್ಷ ಆ ಪಕ್ಷಕ್ಕೆ ನಾನು ರಾಷ್ಟ್ರೀಯ ಅಧ್ಯಕ್ಷ ಮತ್ತು ದಲಿತ ಸಂಘರ್ಷ ಸಮಿತಿಗೆ ರಾಜ್ಯಾಧ್ಯಕ್ಷ ನಾವೀಗಾಗಲೇ ಐವತ್ತು ವರ್ಷಗಳು ಅಂದರೆ ಐದು ದಶಕಗಳು ಈ ಚಳುವಳಿಯಲ್ಲಿ ಕಳೆದಿದ್ದೇವೆ ನಾವು ತುಂಬ ಚಿಕ್ಕ ವಯಸ್ಸಿಗೆ ಸಂಘಟನೆಗೆ ಬಂದಂಥ ಇಡೀ ನಮ್ಮ ಕುಟುಂಬ ಸಂಘಟನೆಯಲ್ಲಿ ತ್ಯಾಗ ಮಾಡಿದೆ ಇವತ್ತು ಕೂಡ ನಾವು ಸಂಘಟನೆಯಲ್ಲಿ ಕೆಲಸ ಮಾಡ್ತೇವೆ ಜಾಗೃತಿ ಕೊಡಿಸೋ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ನಮ್ಮದು ಮಗನೇ ಉದ್ದೇಶ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋ ಎರಡನೇ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಮ್ಮ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕೊಟ್ಟಂತ ದಾರಿಗಳು ಏನಿದಾವೆ ಮಾರ್ಗದರ್ಶನಗಳು ಏನಿದಾವೆ ಆ ದಾರಿಯಲ್ಲಿ ಹೋಗುವಂಥದ್ದು ಬಾಬಾ ಸಾಹೇಬ್ ಹೇಳಿದ್ದು ಶಿಕ್ಷಿತರಾಗಿ ಫಸ್ಟ್ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಂತ ಕೆಲಸಗಳನ್ನ ಮಾಡಬೇಕು ಶಿಕ್ಷಿತರಾದ್ರೆ ಈ ದೇಶದಲ್ಲಿ ಏನೆಲ್ಲ ನಡೆದಿದೆ ಮುಂದೆ ಯಾವ ದಾರಿಯಲ್ಲಿ ಹೋಗ್ಬೇಕು ಜೀವನವನ್ನ ಬದುಕನ್ನ ಯಾಕೆ ಕಟ್ಟಬೇಕು ಕಟ್ಕೋಬೇಕು ಅನ್ನೋ ಮಾರ್ಗ ದಾರಿ ದಿಕ್ಕುಗಳು ದೊರೀತವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಅವರು ಅಂದಾಭಿಮಾನದಿಂದ ಅವರು ಭಕ್ತರಾಗಿ ಪೂಜೆ ಮಾಡೋದಲ್ಲ ಅವ್ರು ಹೇಳ ಮಾರ್ಗದಲ್ಲಿ ನಡೆಯುವಂಥದ್ದು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರು ಬರೀ ಪರಿಶಿಷ್ಟ ಜಾತಿ ಅವ್ರಿಗೆ ಅಷ್ಟೇ ನಾಯಕರಲ್ಲ ಇಡೀ ಭಾರತದ ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲ ವರ್ಗ ಎಲ್ಲ ಧರ್ಮದವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನತೆಯನ್ನ ಸಂವಿಧಾನಾತ್ಮಕ ಹಕ್ಕಗಳನ್ನ ಕೊಟ್ಟಿದ್ದಾರೆ ಎಲ್ಲ ಪ್ರತಿಯೊಬ್ಬರು ಕೂಡ ರಾಷ್ಟ್ರಪತಿಯಿಂದ ಪ್ರಧಾನಿಯಿಂದ ಕುಟುಂಬದಲ್ಲಿ ಕೆಲಸ ಮಾಡೋಂಥ ಹಳ್ಳಿಲಿ ರೈತ ಕೆಲಸ ಮಾಡೋಂಥ ರೈತರ ಜಮೀನಲ್ಲಿ ಕೆಲಸ ಮಾಡೋಂಥ ಎಲ್ಲರಿಗೂ ಒಂದೇ ಓಟು ಒಂದೇ ಗೌರವ ಒಂದೇ ಮೌಲ್ಯ ಒಂದೇ ಮತ ಒಂದೇ ಒಂದು ವೋಡ್ ಒಂದು ವ್ಯಾಲ್ಯೂ ಒಂದು ಮ್ಯಾನ್ ಒಂದು ಮ್ಯಾನ್ ಒಂದು ವೋಡ್ ಒಂದು ವ್ಯಾಲ್ಯೂ ಒಬ್ಬ ಮನುಷ್ಯನಿಗೆ ಒಂದು ಮತ ಒಂದೇ ಗೌರವ ಎಲ್ಲರೂ ಸಮಾನರು ಮನುಷ್ಯರೆಲ್ಲ ಸಮಾನರು ಅಂತ ಅತ್ಯಂತ ಮಾನವೀಯ ಪಾಠವನ್ನು ಹೇಳಿದಂಥ ಏಕೈಕ ಒಬ್ಬ ಮಹಾನ್ ಮಹಾನ್ ನಾಯಕ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತಕ್ಕೆ ಉತ್ಕೃಷ್ಟ ಉತ್ತಮ ಮತ್ತು ಅತ್ಯಂತ ಉನ್ನತ ಘನತೆಯುಳ್ಳ ಸಂವಿಧಾನವನ್ನು ಕೊಟ್ಟಂತ ಭಾರತದ ಭಾಗ್ಯವಿಘಾತ ಯಾರಾದರೂ ಇರುತ್ತೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಯಂತ್ಯೋತ್ಸವ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇಡೀ ದೇಶಾದ್ಯಂತ ಆಚರಿಸಿದೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಪ್ರತಿ ದಿನವೂ ಭಾರತದ ಒಂದಲ್ಲ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತೋತ್ಸವ ಆಚರಿಸ್ತಾ ಇರುವ ಒಬ್ಬ ವ್ಯಕ್ತಿ ಬಗ್ಗೆ ಅಂಬೇಡ್ಕರ್ ಜಯಂತಿ ಮಾತ್ರ ಹೆಚ್ಚು ಜಯಂತಿಗಳು ಹೆಚ್ಚು ಪ್ರತಿಮೆಗಳು ಇಡೀ ದೇಶಾದ್ಯಂತ ಇರೋದು ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳು ಮಾತ್ರ ಈ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಅನ್ನ ಕೊಡುವಂತಹ ಎಲ್ಲಾ ಮನುಷ್ಯರಿಗೆ ಬಟ್ಟೆ ಕೊಟ್ಟಂತಹ ಎಲ್ಲಾ ಮನುಷ್ಯರಿಗೆ ಗೊಡಿಮೆ ಕೊಟ್ಟಂತಹ ಮನುಷ್ಯರಾದರೂ ಇದ್ರೆ ಅದು ಎಸ್ ಸಿ ಎಸ್ ಟಿ ಜನ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ ಪರಿಶಿಷ್ಟ ಜಾತಿ ವರ್ಗದವರು ಅನ್ನವನ್ನು ಉತ್ಪತ್ತಿ ಮಾಡದ ಹೋದ್ರೆ ಇಡೀ ಭಾರತದಲ್ಲಿ ಉಪವಾಸ ಮನೆಬೇಕಾಗ್ತದೆ ಪರಿಶಿಷ್ಟ ಜಾತಿ ಪಂಗಡಗಳು ಏನಾದ್ರೂ ಬಟ್ಟೆ ಏನೇ ಇದ್ರೆ ಬಟ್ಟೆ ತಯಾರಿಸ್ತಾ ಇದ್ರೆ ನೀವು ಬೆತ್ತನೆ ಹೋಗ್ಬೇಕಾಗ್ತದೆ ಪರಿಶಿಷ್ಟ ಜಾತಿ ಪಂಗಡ ಬುಡಕಟ್ಟು ಜನಾಂಗಗಳು ಕ್ಷೌರ ಮಾರದ ಇದ್ರೆ ಹುಚ್ಚು ತರ ತೆರಗಬೇಕಾಗ್ತದೆ ಪರಿಶಿಷ್ಟ ಜಾತಿ ಬುಡಕಟ್ಟು ಜನಾಂಗಗಳು ಡೋಧಿಗಳು ಬಟ್ಟೆ ಒಗೆದ ನೀವು ಕೊಳಕ ಬಟ್ಟೆ ನೆಕ್ ಹೋಗ್ಬೇಕಾಗ್ತದೆ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಚಪ್ಪಲಿ ಕಾರ್ಮಿಕ ಚಪ್ಪಲಿ ಇದ್ದರೆ ನೀವು ಬರೇ ಕಾಲಲ್ಲಿ ಹೋಗಬೇಕಾಗ್ತದೆ ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ಉತ್ಪಾದನೆ ಮಾಡೋದು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಚಿನ್ನ ಚಿನ್ನ ಬಂಗಾರ ವಜ್ರ ವೈಡೂರ್ಯಗಳನ್ನು ಉತ್ಪಾದನೆ ಮಾಡುವಂತ ಜನ ಯಾರಾದರೂ ಇದ್ದಾರೆ ಆ ಮಣ್ಣಿನ ಮಕ್ಕಳು ಅವರೇ ಪರಿಶಿಷ್ಟ ಜಾತಿಯವರು ಅಂದ್ರೆ ಎಂತಹ ಮನುಷ್ಯರು ಈ ನಾಡಿನಲ್ಲಿ ಯಾರಾದರೂ ಮನುಷ್ಯರಿದ್ದಾರೆ ಅಂದರೆ ಯಾರಾದ್ರೂ ಮನುಷ್ಯಪ್ಪ ಇರ್ತಾರೆ ಅಂದರೆ ಅದು ಪರಿಶಿಷ್ಟ ಜಾತಿಯವರು ಇಂಥ ಪರಿಶಿಷ್ಟ ಜಾತಿಯವರನ್ನ ಅನ್ನ ಕೊಟ್ಟಂತ ಪರಿ ಪರಿಶಿಷ್ಟ ಜಾತಿಯವರನ್ನ ಚಿನ್ನ ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ ನಿಮ್ ಬಂಗಲೆಗಳು ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ ನಿಮ್ಗೆ ಕಾರ್ಗಳು ಬಾರ್ಗಳು ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ ಮೂರು ಸಾವಿರದ ಐನೂರು ವರ್ಷಗಳು

ಒಬ್ಬರೊಬ್ಬರು ಕೂಡ ಜಾತಿಯ ಹೆಸರಿನಲ್ಲಿ ಭಾಷೆಯ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಬಡದಾಡುವಂತ ಸಂಘರ್ಷವನ್ನು ಮಾಡಿ ಮನುಷ್ಯರು ಮನುಷ್ಯರು ಮನುಷ್ಯರನ್ನ ಮುಟ್ಟದಂತಹ ಒಂದು ಮನುಷ್ಯ ವಿರೋಧಿ ಕೆಲಸವನ್ನ ಮಾಡಿದರಲ್ಲ ಮನುಷ್ಯ ಮನುಷ್ಯನನ್ನ ಮುಟ್ಟೋದಕ್ಕೆ ಮನುಷ್ಯನ ಮನುಷ್ಯನನ್ನ ಪ್ರೀತಿಸೋದಕ್ಕೆ ಮನುಷ್ಯನ ಮನುಷ್ಯನ ತಪ್ಪುವಂತ ಕೆಲಸವನ್ನ ಮಾಡದಂತ ಮನುಷ್ಯತ್ವಂತಹ ಮಹಾ ಮನುಷ್ಯ ಅವರೇ ಅಂಬೇಡ್ಕರ್ ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸೋದಲ್ಲ ಅವ್ರ ಮಾರ್ಗದಲ್ಲಿ ಏನಾದ್ರೂ ಸಾಕು ಅವ್ರೇನೋ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕಂಡ್ರೆ ಈ ದೇಶದಲ್ಲಿ ಎತ್ತ ಪ್ರತಿಯೊಬ್ಬ ಮನುಷ್ಯ ಭಾರತ ದೇಶ ಬಹುದೊಡ್ಡ ಅಭಿವೃದ್ಧಿ ದೇಶ ಆಗ್ತದೆ ಇಡೀ ಜಗತ್ತಲ್ಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಪಡ್ತೀನಿ ಬಾಬಾ ಸಾಹೇಬ್ರು ಹೇಳಿದ್ರು ಅವ್ರ ಕೊನೆಯ ಆಸೆ ಈ ದುಡಿಯುವ ಜನ ನನ್ನ ಜನ ಆಳುವ ವರ್ಗ ಆಗ್ಬೇಕು ನಿಮ್ಮ ಎಲ್ಲ ವಿಮೋಚನೆ ನಿಮ್ಮ ರಾಜಕೀಯದಲ್ಲಿದೆ ನೀವು ಆಳುವ ಅಧಿಕಾರದಲ್ಲಿದೆ ಹುಟ್ಟರೋ ಗೋ ಅಂಡ್ ರೈಟ್ ಆನ್ ಯುವರ್ ವಾಲ್ಸ್ ದಟ್ ಯು ಶ್ ಬಿ ದ ರೂಲರ್ಸ್ ಆಫ್ ಇಂಡಿಯಾ ಇಂಡಿಪೆಂಡೆಂಟ್ ನಿಮ್ಮ ಮನೆಯ ಗೋಡೆ ಕಡೆ ನೀವು ಆಳಕ್ಕೆ ದೇಶವನ್ನು ಆಳಕ್ಕೆ ಅಂತ ಹುಟ್ಟರೋದು ಅಂತ ಗಂಡಕೋಶವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಕಿವು ಮಾತನ್ನು ಕೊನೆ ಮಾತುಗಳನ್ನು ಹೇಳಿದರು ಆದರೆ ನಮ್ಮ ಜನಗಳು ಹಣಕ್ಕೆ ಎಂಡಕ್ಕೆ ಮತವನ್ನು ಮಾರಿಕೊಂತ ಇದ್ದೀರ ನಿಮ್ಮನ್ನು ಆಳವಂಥ ಪಕ್ಷಗಳು ನಿಮ್ಮ ಆಳುವಂಥ ಸರ್ಕಾರಗಳು ಶ್ರೀಮಂತರ ಸರ್ಕಾರಗಳು ಬಂಡವಾಳಶಾಹಿಗಳು ಅಂತ ಸರ್ಕಾರಗಳು ಒಂದೊಂದು ಚುನಾವಣೆಗೆ ಮೂರು ಕೋಟಿ ಐವತ್ತು ಕೋಟಿಯನ್ನು ಖರ್ಚು ಮಾಡ್ತಾ ಇದ್ದಾರೆ ಎಲ್ಲಿಂದ ಬಂತು ಹಣ ನಿಮ್ಮದು ಅಧಿಕಾರದಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮ್ಮ ಮಕ್ಕಳು ಒಂದು ಶಾಲೆಗೆ ಹೋದ್ರೆ ನೀವು ಡೊನೇಷನ್ ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಶಿಕ್ಷಣವನ್ನು ಕೊಡು ಗೊತ್ತಾಗ್ತದೆ ನಿಮ್ಮ ಮಕ್ಕಳುಗಳು ಶಾಲೆಗೆ ಸೇರಿಸ್ತಾ ಇಲ್ಲ ನಿಮ್ಮ ಮಕ್ಕಳುಗಳು ನಿರುದ್ಯೋಗ ಉದ್ಯೋಗ ನಿರುದ್ಯೋಗ ಹೆಚ್ಚಿದೆ ಬೆಲೆಗಳನ್ನು ಏರ್ಸಿದ್ದಾರೆ ದಿನಿಸ್ಗಳನ್ನು ಏರ್ಸಿದ್ದಾರೆ ತಿನ್ನೋ ಇಡ್ಲಿ ಮೇಲೆ ತಿನ್ನೋ ಅನ್ನದ ಮೇಲೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಮೇಲೆ ಪೆಟ್ರೋಲು ಡೀಸೆಲ್ ಮೇಲೆ ಜಿ ಎಸ್ ತೆರಿಗೆಯನ್ನ ಹಾಕಿ ದೇಶವನ್ನು ಸುಲಿಗೆ ಮಾಡ್ತಾ ಇದಾರೆ ಬಡವರನ್ನ ಬಡವರನ್ನಾಗಿ ಮಾಡ್ತಾ ಇದಾರೆ ಶ್ರೀಮಂತರು ಶ್ರೀಮಂತರ ಬೆಳೀತಾ ಇದ್ದಾರೆ ಅವರ ಹಣಗಳು ದುಪ್ಪಟ್ಟಾಗ್ತಾ ಇದೆ ಅವರ ಶ್ರೀಮಂತಿಗೆ ದುಪ್ಪಟ್ಟಾಗ್ತಾ ಇದೆ ನಾವು ಯೋಚನೆ ಮಾಡಬೇಕಾಗಿದೆ ಚಿನ್ನದ ಮೇಲೆ ವಜ್ರದ ಮೇಲೆ ಬಂಗಾರದ ಮೇಲೆ ತೆರಿಗೆಯನ್ನು ಇಳಿಸಿದ್ದಾರೆ ನಿಮ್ಮ ಮಕ್ಕಳು ಓದುವಂತ ಪುಸ್ತಕ ಪೆನ್ಸಿಲ್ ನೀವು ಆಹಾರ ತಿನ್ನಿಸಿದ ಮೇಲೆ ತೆರಿಗೆಯನ್ನ ಹದಿನೆಂಟಕ್ಕೂ ಹೆಚ್ಚು ಏರಿಸಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಬಡವರನ್ನ ಸುಳಿದು ತಿಂದ ಬಡವರನ್ನ ರಕ್ತವನ್ನ ಕುಡುವ ಪದಕವರು ಶ್ರೀಮಂತರ ವರ್ಗ ಆ ವರ್ಗ ಯಾವುದು ಅದನ್ನು ಯೋಚನೆ ಮಾಡಬೇಕಾಗಿತ್ತು ನಾವು ಆ ವರ್ಗ ಯಾವುದಂದ್ರೆ ಈ ದೇಶದಲ್ಲಿ ಇನ್ನೂರು ವರ್ಷಗಳಿಗೂ ಹೆಚ್ಚು ಆಡಳಿತವಾದವನ್ನ ಮಾಡಿದ್ರಿಟಿಷ್ನವರೇ ಇದ್ರು ಆ ದೇಶವ ಈ ದೇಶವನ್ನು ತೊರೆದು ಅವರು ಇಲ್ಲಿಂದ ಇಂಗ್ಲೆಂಡ್ ಹೋಗುವಾಗ ವಿದೇಶಿಯಲ್ಲಿಂದ ಹೋಗುವಾಗ ಬ್ರಿಟಿಷ್ನವರು ಅವ್ರ ಜೊತೆಗೆ ಶ್ರೀಮಂತರು ಹೋಗ್ಲಿಲ್ಲ ವಿದೇಶದ ಶ್ರೀಮಂತರು ಇಲ್ಲಿ ಅವರು ಆ ಶ್ರೀಮಂತರೇ ಇವತ್ತು ಕೋಟಿ ಕೋಟಿ ಹಣವನ್ನು ಮಾಡಿ ಅವರೇ ಅಧಿಕಾರವನ್ನು ಇರ್ಕೊಂಡಿದ್ದಾರೆ ಈ ರಾಜಕಾರಣಿಗಳು ಏನಿದ್ದಾರೆ ಇವರು ಶ್ರೀಮಂತನ ದಯಾಳಿಗಳು ಚುನಾವಣೆಗೆ ಕೋಟಿ ಕೋಟಿ ಹಣವನ್ನ ಶ್ರೀಮಂತರಿಂದ ಕಾರ್ಪೊರೇಟ್ ಕಮಿಟಿಗಳು ಹಣವನ್ನ ತಗೊಂಡು ಚುನಾವಣೆಯಲ್ಲಿ ಗೆದ್ದು ಮತ್ತೆ ನಿಮ್ಮ ರಕ್ತವನ್ನ ಕುಡಿಯುವಂತ ರಕ್ತವನ್ನ ತಿಗಡೆ ಕೆಲಸವನ್ನ ಜಿಗಡೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಹಿತ್ಯಮಾನವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ನೀವು ಓದಬೇಕಾಗ್ತದೆ ತಿಳ್ಕೊಬೇಕಾಗ್ತದೆ ಆ ಮೂಲಕ ದೇಶವನ್ನು ಮೋಚನೆ ಮಾಡ್ಬೇಕಾಗ್ತದೆ ನೀವು ಯೋಚನೆ ಮಾಡ್ಬೇಕಾದ್ರೆ ಇದೆಲ್ಲ ಮಾಡ್ಬೇಕಾದ್ರೆ ನಿಮ್ಮ ಮಕ್ಕಳುಗಳನ್ನ ಶಿಕ್ಷಿತರನ್ನಾಗಿ ಮಾಡಬೇಕು ವಿದ್ಯಾವಂತರನ್ನಾಗಿ ಮಾಡಬೇಕು ವಿದ್ಯೆ ಕಡೆ ಹೊರಡಬೇಕು ಎಷ್ಟೇ ಕಷ್ಟ ಇದ್ರು ಮಕ್ಕಳನ್ನ ಶಾಲೆಯಿಂದ ಬಿಡಿಸಬಾರ್ದು ಆ ಮೂಲಕ ನೀವು ಸಂಘ ಸಂಸ್ಥೆಯಲ್ಲಿ ಸೇರಿ ವಿಚಾರವನ್ನು ವಿದ್ಯೆ ವಿನಿಮಯ ಮಾಡ್ಕೊಳ್ಳೋದ್ರ ಮೂಲಕ ವಿಚಾರ ವಿನಿಮಯ ಮಾಡೋದ್ರ ಮೂಲಕ ನೀವು ನಿಮ್ಮ ಬದುಕನ್ನು ಕಟ್ಕಬೇಕು ನಿಮ್ಮ ಜೀವನವನ್ನು ಕಟ್ಕೋಬೇಕು ಸಾರ್ಥಕ ಜೀವನವನ್ನು ಮಾಡಬೇಕಾದ್ರೆ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಳೋದ್ರ ಮೂಲಕ ನೀವು ಯೋಚನೆಯನ್ನು ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಕೊನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತಾಡ್ತಾರೆ ಪೂಜೆ ಮಾಡುವಂತ ನೂರಾರು ದೇವರುಗಳು ಏನಿದ್ದಾರೆ ನೀವು ಪೂಜೆ ಮಾಡೋ ಅಂತ ನೂರಾರು ದೇವರುಗಳು ಏನಿದ್ದಾರೆ ಸಹಸ್ರಾರು ದೇವ್ರುಗಳು ಏನಿದ್ದಾರೆ ಆ ದೇವರುಗಳಿಗೆ ನೀವು ನಿಮ್ಮ ವಿಮೋಚನೆಗೋಸ್ಕರ ನಿಮ್ಮ ಕಷ್ಟ ಕಾರ್ಪಣೆಗೋಸ್ಕರ ನಿಮ್ಮ ನೋವನ್ನು ಬಿಡುಗಡೆಗೋಸ್ಕರ ಬೇಕಾದಷ್ಟು ಪೂಜೆ ಮಾಡಿದ್ದೀರಿ ಆದರೂ ನಿಮ್ ಬಿಡುಗಡೆ ಆಗಿಲ್ಲ ನಿಮ್ ಬಿಡುಗಡೆ ಏನಾದರೂ ಆಗ್ಬೇಕಾದ್ರೆ ನೀವು ಶಿಕ್ಷಣದಿಂದ ಮಾತ್ರ ಮಾತ್ರ ಸಾಧ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಯಾವುದೇ ದೇವರು ದೇವರು ಗುಡಿ ಗುಂಡಾರದಿಂದ ನಿಮ್ಮ ಯೋಚನೆ ಸಾಧ್ಯ ಅಲ್ಲ ನೀವು ನಿಮ್ಮ ಮಕ್ಕಳಿಗೆ ಕೊಡೋಂತ ಶಿಕ್ಷಣದಿಂದ ಮಾತ್ರ ನಿಮ್ಮ ಯೋಚನೆಯನ್ನ ಮಾತ್ರ ಹೇಳದಂತಹ ಒಬ್ಬ ಮನುಷ್ಯತ್ವ ಎನ್ನುವಂತಹ ಮಹಾ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತೋತ್ಸವದ ಆಚರಣೆ ಮಾಡಿದ್ದೇನೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಜೈ ಜೀ ಜೈ